ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಮತ್ತೊಂದು ವೀಡಿಯೋಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ, ಖುಷಿ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋನಲ್ಲಿ ನಮ್ಮ ವೀಕೆಂಡ್ನಲ್ಲಿ ನಾವು ಏನೇನು ಮಾಡಿದ್ವಿ, ಎಲ್ಲೆಲ್ಲೆಲ್ಲ ಹೋಗಿದ್ವಿ, ಮತ್ತು ಆ್ಯಕ್ಚುಲಿ ಸಮನ್ವಿದು ಆ್ಯನ್ಯುವಲ್ ಡೇ ಕೂಡ ಇತ್ತು, ಅದು ಹೇಗಿತ್ತು, ಅದಕ್ಕೆ ಹೇಗೆ ಡ್ರೆಸ್ಅಪ್ ಆಗಿದ್ಲು ಸಮನ್ವಿ ಅಂತ ಎಲ್ಲ ವಿಷಯಗಳ ಬಗ್ಗೆ ಇವತ್ತಿನ ವೀಡಿಯೋನಲ್ಲಿ ನಾನು ಹಂಚ್ಕೊಳ್ತಾ ಇದ್ದೀನಿ. ಸೊ ತಪ್ಪದೆ ಕಡೆ ತನಕ ವೀಡಿಯೋನ ನೋಡಿ. ನಮ್ಮನೇಲಂತೂ ಶನಿವಾರ ಭಾನುವಾರ ಬಂತು ಅಂದರೆ ಇಲ್ಲ ಕ್ಲೀನಿಂಗ್ ಮಾಡ್ತಾ ಇರ್ತೀವಿ, ಇಲ್ಲ ಗಾರ್ಡನಿಂಗ್ ಮಾಡ್ತಾ ಇರ್ತೀವಿ. ಹೊರಗಡೆ ಏನಾದರೂ ಫಂಕ್ಷನ್ ಇದ್ದರೆ ಮಾತ್ರ ಹೋಗ್ತೀವಿ, ಇಲ್ಲ ಅಂತಂದರೆ ಅಕಸ್ಮಾತ್ ಏನಾದರೂ ಕೊಂಡ್ಕೊಳ್ಳೋದಿದ್ರೆ, ಇಲ್ಲ ಮನೇಲಿ ಸಾಮಾನು ಏನಾದರೂ ಖಾಲಿಯಾಗಿದ್ದರೆ ತೊಗೊಂಡು ಬರೋಕ್ಕೆ ಹೋಗ್ತೀವಿ. ಇವತ್ತು ಇವತ್ತಿನ ವೀಕೆಂಡಲ್ಲಿ ಎಲ್ಲ ಕಂಪ್ಲೀಟ್ ಮಿಕ್ಸ್ಚರ್ ಇದೆ. ಹೊರಗಡೆ ಹೋಗಿದ್ವಿ, ಮನೇಲೂ ಕೆಲಸ ಮಾಡಿದ್ವಿ, ಮತ್ತು ಫಂಕ್ಷನ್ ಇತ್ತು, ಅದನ್ನು ಕೂಡ ಅಟೆಂಡ್ ಮಾಡಿದ್ವಿ. ಸೊ ಹೇಗೆಲ್ಲ ಹೋಯ್ತು ಇವತ್ತಿನ ವೀಕೆಂಡ್ ನೋಡೋಣ ಬನ್ನಿ. ನಾಳೆ ಸಮನ್ವಿ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆ. ಅವಳಿಗೆ ಡ್ಯಾನ್ಸ್ ಡ್ರೆಸ್ಸು ಮತ್ತು ಕಾಸ್ಟ್ಯೂಮ್ಸ್ ಏನೇನು ಹಾಕ್ಕೊಂಡು ಹೋಗ್ಬೇಕು, ಹೇಗೆ ಡ್ರೆಸ್ಅಪ್ ಆಗಬೇಕು ಅಂತೆಲ್ಲ ಸ್ಕೂಲಲ್ಲಿ ಹೇಳಿದ್ದಾರೆ. ಸರಿ, ಈಗ ಸ್ವಲ್ಪ ಮನೆಯಲ್ಲಿ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸಿ ಊಟ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಆದಮೇಲೆ ಅವಳಿಗೊಂದು ಸ್ವಲ್ಪ ಟ್ರಯಲ್ ಮೇಕಪ್ ಥರ ಮಾಡಿ ಆ ಡ್ರೆಸ್ ಎಲ್ಲ ಕರೆಕ್ಟ್ ಆಗಿದೆಯಾ, ಏನಾದ್ರು ತಗೊಳ್ಬೇಕಾ ಅಂತೆಲ್ಲ ನೋಡಿ ಮಾಡಿಬಿಡೋಣ. ಅದಾದಮೇಲೆ ಮಾಲ್ ಹೋಗಿ ಏನಾದರೂ ಮಿಸ್ಸಿಂಗ್ ಐಟಮ್ಸ್ ಇದ್ದರೆ ತೊಗೊಂಬರೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಅಷ್ಟರಲ್ಲಿ ಮಧ್ಯಾಹ್ನದ ಊಟಕ್ಕೆ ಟೈಮ್ ಆಯಿತು. ಸರಿ, ಅಡುಗೆ ಮಾಡಿಬಿಡೋಣ ಅಂತ ಹೇಳಿ ಸಿಂಪಲಾಗಿ ಈಗ ಪೀಸ್ ಪಲಾವ್ ಮಾಡ್ಕೊಂಬೋಣ, ತುಂಬ ಬೇಗನೂ ಆಗುತ್ತೆ ಮತ್ತು ಅಷ್ಟೇನು ಸಮಯ ಹಿಡಿಯಲ್ಲ ಅಂತ ಹೇಳಿ ಈಗ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಎಲ್ಲ ಡ್ರೈ ಸ್ಪೈಸಸ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೆಣಸಿನಕಾಳು ಹಾಕ್ಕೊಂಡಿದ್ದೀನಿ, ಅದು ರುಚಿ ಬರುತ್ತೆ ಅಂತ ಹೇಳಿ. ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ ಒಂದು ಎರಡು ನಿಮಿಷ. ಅದಾದಮೇಲೆ ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕಿ ಒಂದು ಐದು ನಿಮಿಷ ಬಾಡಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಏನು ಕಂಪ್ಲೀಟಾಗಿ ಬ್ರೌನ್ ಆಗಬೇಕಾಗಿದೆ ಅಂತ ಏನಿಲ್ಲ, ಇದು ಸ್ವಲ್ಪ ಬಿಳಿ ಬಣ್ಣದಲ್ಲಿ ಬರೋ ಪಲಾವ್ ಆದ್ದರಿಂದ ಸ್ವಲ್ಪ ಪಿಂಕಿಶ್ ಟರ್ನ್ ಆದ್ರೂ ಸಾಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಹಾಗೆ ಎರಡು ನಿಮಿಷ ಬಾಡಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಇದಕ್ಕೆ ಬಾಸ್ಮತಿ ಅಕ್ಕಿ ಹಾಕ್ಕೊಂಡು ಮಾಡಿಕೊಂಡ್ರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಏನಾಗಿದೆ ಅಂತಂದರೆ ನಾನು ಬಾಸ್ಮತಿ ಅಕ್ಕಿನ ನೆನೆಸಿಟ್ಕೊಂಡಿರಲಿಲ್ಲ. ಅದೊಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ನೆನೆಸಿಟ್ರೆ ಚೆನ್ನಾಗಾಗತ್ತೆ. ನೆನೆಸಿರ್ಲಿಲ್ಲ, ಸರಿ ಮಾಮೂಲಿ ಅಕ್ಕಿಲೇ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಒಂಚೂರು ಕೆಂಪಗಾಗಿದೆ ಅಂದಾಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ ನಾನು. ರೆಡಿಮೇಡ್ ಪೇಸ್ಟ್ ಇದು, ಇವತ್ತು ಮನೇಲಿ ಮಾಡ್ಕೊಳ್ಳೋಷ್ಟು ಟೈಮ್ ಆಗಲಿಲ್ಲ ನನಗೆ. ಆದರೆ ನೀವು ಈ ರೆಸಿಪಿ ಟ್ರೈ ಮಾಡ್ತಿದ್ದೆ, ಈ ರೆಸಿಪಿ ಅಂತಲ್ಲ, ನೀವು ಏನೇ ಮಾಡ್ಕೊಂಡ್ರೇನು ಫ್ರೆಶ್ ಆಗಿ ಜಿಂಜರ್ ಗಾರ್ಲಿಕ್ ಅದನ್ನು ಅರ್ದು ಹಾಕಿದ್ರೆ ಅದರ ರುಚಿ ಇನ್ನೂ ಘಮ ಎರಡೂ ಇನ್ನೂ ಚೆನ್ನಾಗಿರುತ್ತೆ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ನಲ್ಲ, ಆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಒಂದು ಐದು ನಿಮಿಷ ಹುರ್ಕೊಂಡು ಅದಾದಮೇಲೆ ಇದಕ್ಕೆ ನಾನು ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಫ್ರೋಸನ್ ಪೀಸೇ ತೊಗೊಂಡಿದ್ದೀನಿ. ಈಗ ಇದನ್ನು ನಾನು ಒಂದು ಎರಡರಿಂದ ಐದು ನಿಮಿಷದವರೆಗೂ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಬಟಾಣಿ ಒಂಚೂರು ಆಗಿದೆ ಅಂತಂದಾಗ ಅಕ್ಕಿ ಹಾಕೋಕ್ಕೆ ಮುಂಚೆ ಇದಕ್ಕೊಂಚೂರು ಕಸೂರಿ ಮೇಥಿನ ಹಾಗೆ ಕೈಯಲ್ಲಿ ಚೆನ್ನಾಗಿ ಪುಡಿ ಮಾಡಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಇದು ಪೀಸ್ ಪಲಾವ್ ಮಾಡೋದ್ರಿಂದ ಮತ್ತೊಂದು ಅಡ್ವಾಂಟೇಜ್ ಏನು ಅಂತಂದರೆ ಏನನ್ನೂ ಹೆಚ್ಕೊಳ್ಬೇಕಾಗಿಲ್ಲ. ಈರುಳ್ಳಿ ಒಂದು ಬಿಟ್ಟರೆ ಮತ್ತು ಏನೂ ತುಂಬ ಇದಾಗಿ ಹೆಚ್ಕೋಬೇಕು ಮಾಡ್ಕೋಬೇಕು, ತುಂಬ ಕೆಲಸ ಹಿಡಿಯುತ್ತೆ, ಆ ಥರ ಎಲ್ಲ ಏನೂ ಇಲ್ಲ, ತುಂಬಾ ಬೇಗ ಆಗುತ್ತೆ. ಬಟಾಣಿ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಈರುಳ್ಳಿ ಇಷ್ಟು ಮನೇಲಿದ್ದರೆ ಸಾಕು. ಈಗ ಇದಕ್ಕೆ ಅಕ್ಕಿ ತೊಳೆದಿಟ್ಕೊಂಡಿರೋ ಅಕ್ಕಿ ಒಂದು ಕಾಲು ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಈಗ ಅಕ್ಕಿ ಹಾಕಿದ್ಮೇಲೆ ಒಂದು ಎರಡೇ ಎರಡು ನಿಮಿಷ ಬಾಡಿಸ್ಕೊಂಡು ಇದಕ್ಕೆ ನಾನು ನೀರು ಬದಲು ಕಾಯಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಕಾಯಿ ಹಾಲು ಒಂದು ಲೋಟ, ಅದಾದಮೇಲೆ ತೆಳುವಾಗಿ ಎರಡನೇ ರೌಂಡ್ ತೆಕ್ಕೊಳ್ತೀವಲ್ವ ಅದು ಇನ್ನೊಂದು ಲೋಟ, ಮತ್ತು ಇನ್ನೊಂದು ಅರ್ಧ ಲೋಟ ಮಾಮೂಲಿ ನೀರು ಹಾಕಿದ್ರೂ ನಡೆಯುತ್ತೆ. ಕಾಯಿ ಹಾಲು ಹಾಕೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಎಕ್ಸ್ಟ್ರಾ ಕೊತ್ತಂಬರಿ ಸೊಪ್ಪು ಸಹ ಹಾಕಿಲ್ಲ, ಸಿನ್ಸ್ ಕಸೂರಿ ಮೇಥಿ ಹಾಕಿರೋದ್ರಿಂದ ನಿಮಗೆ ಬೇಕು ಇಷ್ಟ ಆಗುತ್ತೆ ಅಂದರೆ ಎಕ್ಸ್ಟ್ರಾ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೋದು. ಇಷ್ಟಾದಮೇಲೆ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಕಾಯಬೇಕು. ಚೆನ್ನಾಗಿ ಕುದಿ ಬಂದಿದೆ, ಅಕ್ಕಿ ಇನ್ನೇನು ಅರ್ಧ ಮೇಲೆ ಬೆಂದಿದೆ ಅಂತಂದಾಗ ಕುಕ್ಕರ್ ಮುಚ್ಚಳ ಹಾಕಿ ಅದಾದಮೇಲೆ ಒಂದರಿಂದ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ತುಂಬ ಹೊತ್ತು ಕೂಗಿಸ್ಕೊಂಡ್ರೂ ತಳ ಹಿಡಿದ್ಬಿಡುತ್ತೆ, ಸೀದೋಗುತ್ತೆ. ಹಾಗಾಗಿ ಒಂದರಿಂದ ಎರಡು ವಿಸಿಲು ಅದು ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಳ ಹಾಕಿ ಕೂಗಿಸ್ಕೋಬೇಕು. ಇಷ್ಟು ಮಾಡಿದ್ರೆ ಒಳ್ಳೆ ಘಮ ಘಮ ಅಂತ ರುಚಿಯಾಗಿರೋ ಪೀಸ್ ಪಲಾವ್ ರೆಡಿಯಾಗೋಗುತ್ತೆ. ನೀವು ಅಕಸ್ಮಾತ್ ನಿಮಗೆ ಬಾಸ್ಮತಿ ಅಕ್ಕಿ ಇಷ್ಟ ಆಗತ್ತೆ ಅಂತಂದರೆ ಬಾಸ್ಮತಿ ಅಕ್ಕಿನ ಒಂದು ಒನ್ ಅವರ್ ಇಲ್ಲ ಅರ್ಧ ಗಂಟೆ ನೆನೆಸಿ ಆಮೇಲೆ ಮಾಡ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಸೊ ಇಲ್ಲಿ ನಮ್ಮ ಮಧ್ಯಾಹ್ನದ ಊಟ ರೆಡಿ ಆಯಿತು. ಸೊ ಮ ಸ್ನಾನ ಮಾಡ್ಕೊಳ್ಳೋಕ್ಕೆಲ್ಲ ಮುಂಚೆನೇ ಮಾಡಿಟ್ಬಿಟ್ಟು ಹೋಗಿದ್ದೆ. ಅಷ್ಟರಲ್ಲಿ ಕುಕ್ಕರ್ ಆರಿರುತ್ತಲ್ಲ, ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಊಟ ಮಾಡ್ಕೊಳ್ಬೋದು ಅಂತ. ಇದಕ್ಕೆ ಜೊತೆಗೆ ಯಾವುದಾದ್ರೂ ಗ್ರೇವಿ ಇದ್ದರೆ ನಡೆಯುತ್ತೆ, ಇಲ್ಲ ನಾರ್ಮಲ್ ಮೊಸರು ಬಜ್ಜಿ ಇದ್ರೇನೂ ಕೂಡ ಚೆನ್ನಾಗಿರುತ್ತೆ. ನಾನು ಯೂಶ್ವಲಿ ಇದು ಮಾಡಿದಾಗ ಪನ್ನೀರ್ ಗ್ರೇವಿ ಏನಾದರೂ ಮಾಡ್ತೀನಿ, ಚೆನ್ನಾಗಿರುತ್ತೆ. ರೀಸೆಂಟಾಗಿ ಮೊನ್ನೆ ಪನ್ನೀರ್ ಮಾಡಿದ್ನಲ್ಲ ಅಂತ ಹೇಳಿ ಇವತ್ತು ನಾರ್ಮಲ್ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ ಅಷ್ಟೆ. ಕುಕ್ಕರೆಲ್ಲ ಕೂಗಕ್ಕಿಟ್ಟು ಎಲ್ಲ ಆದಮೇಲೆ ಸಮನ್ವಿಗೆ ತಲೆಗೆ ಸ್ನಾನ ಮಾಡಿಸಿಟ್ಟಿದ್ದೆ, ಸೊ that ನಾಳೆಗೆ ಅಂದರೆ ಆ್ಯನ್ಯುವಲ್ ಡೇ ದಿನ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ. ಸ ಮಧ್ಯಾಹ್ನ ಊಟ ಎಲ್ಲ ಆಗೋಷ್ಟರಲ್ಲಿ ಕೂದಲು ಚೆನ್ನಾಗಿ ಒಣಗಿತ್ತು. ಸರಿ, ಅವಳಿಗೊಂಚೂರು ಡ್ರೆಸ್ ಎಲ್ಲ ಕರೆಕ್ಟಾಗಿ ಆಗುತ್ತಾ, ಸರಿ ಟ್ರಯಲ್ ಮೇಕಪ್ ಒಂದ್ಸಲಿ ಮಾಡಿ ನೋಡೋಣ, ಏನೇನೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮ್ಯಾಮ್ ಎಲ್ಲ ಹೇಳಿದರು ಚೆನ್ನಾಗಿ ಮೇಕಪ್ ಮಾಡಿ, ಒಂದು ಸ್ವಲ್ಪ ಚೀಕ್ ರೋಸ್ ಎಲ್ಲ ಹಾಕಿ ಕಳಿಸಿ ಅಂತ. ನನ್ನ ಹತ್ರ <laughs> ಚೀಕ್ ರೋಸು ಆ ಥರ ಮೇಕಪ್ ಐಟಮ್ಸು ಅದೆಲ್ಲ ಇಲ್ಲ. ಸರಿ ತಗೊಳ್ಳೋಣ ಬೇಡನೋ ಅಂತ ಅಂದ್ಕೊಂಡೆ, ಬಟ್ ಯಾಕೆ ಸುಮ್ಮನೆ ವೇಸ್ಟ್ ಆಗುತ್ತೆ, ನಾನು ಹಚ್ಕೊಳ್ಳಲ್ಲ. ಮತ್ತು ಸಮನ್ವಿಗೂ ಪುಟ್ಟೋಳಲ್ವ, ಅವಾಗವಾಗ ಹಚ್ದಿರೋದೇ ಒಳ್ಳೇದು, ಅವ್ರ ಮಕ್ಕಳು ನ್ಯಾಚುರಲ್ ಆಗಿದ್ದರೆ ಚೆನ್ನಾಗೇ ಕಾಣುತ್ತೆ ಅಂತ ಹೇಳ್ಬಿಟ್ಟು ಲಿಪ್ಸ್ಟಿಕ್ ಹಾಕಿ ಲಿಪ್ಸ್ಟಿಕ್ನೇ ಒಂಚೂರು ಲೈಟಾಗಿ ಕೈಯಲ್ಲಿ ತೊಗೊಂಡು ಚೀಕ್ಸ್ ಹತ್ರ ಹಚ್ಚಿ ಹಾಗೆ ಬ್ಲೆಂಡ್ ಮಾಡಿ ಒಂದು ಸ್ವಲ್ಪ ಪೌಡರೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಚೆನ್ನಾಗೇ ಕಾಣಿಸ್ತಿತ್ತು. ಸೊ ಇಷ್ಟು ಮಾಡಿದ್ರೆ ಸಾಕೇನೋ, ನಾಳೆ ಚೆನ್ನಾಗಿ ಕಾಣ್ತಾಳೆ ಅಂತ ಮಾಡ್ತಾಯಿದ್ವಿ.
Thank you sir.
Come here.
Okay sir.
Look here. Looking so pretty.
ಎಷ್ಟು ಖುಷಿ ಅವಳಿಗೆ, ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಲ್ವ ಅದು ಅವಳಿಗೆ ಅವಳಿಗೆ ಹೇಳ್ಕೊಳ್ತಿದ್ದಾಳೆ. ಸರಿ, ಕಣ್ಣತ್ರ ಒಂಚೂರು ಐಲೈನರ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತಾ, ಇವತ್ತೇ ನೋಡ್ಕೊಳ್ಳೋಣ, ಮತ್ತು ನಾಳೆ ಹಾಕಿ ಚೆನ್ನಾಗಿ ಕಾಣಿಸಿಲ್ಲ ಅಂದರೆ ಮತ್ತೆ ಅಳ್ಸೋಕ್ಕೆಲ್ಲ ಆಗಲ್ಲ ಅಂತೇಳಿ ಮಾಡ್ತಾಯಿದ್ದೀನಿ. ಸರಿ ಓಕೆ, ಇಷ್ಟು ಮೇಕಪ್ ಮಾಡಿದ್ರೆ ಸಾಕು, ಚೆನ್ನಾಗಿದೆ, ಎಲ್ಲ ಪರ್ಫೆಕ್ಟ್ ಆಗಿದೆ ಅಂತ ಡಿಸೈಡ್ ಮಾಡಿಕೊಂಡು ಸರಿ ಒಂದು ಸ್ವಲ್ಪ ಮಾಲ್ಗೆ ಹೋಗಿ ಬಂದ್ಬಿಡೋಣ. ಕೆಲವು ಮನೆಗೆ ತರಬೇಕಾಗಿರೋ ಸಾಮಾನೆಲ್ಲ ಇತ್ತು. ಆ್ಯಂಡ್ ಮಾಲ್ಗೆ ಹೋಗೋಕ್ಕೆ ಮುಂಚೆನೇ ಯಾಕೆ ಮೇಕಪ್ ಮಾಡಿದೆ ಅಂದರೆ, ಅಕಸ್ಮಾತ್ ಏನಾದರೂ ಮಿಸ್ಸಿಂಗ್ ಇದ್ದರೆ, ಏನಾದರೂ ಬೇಕಾಯಿತು ಅಂತಂದರೆ ಹೊರಗೆ ಹೋಗ್ತಾ ಇದ್ದೀವಲ್ಲ, ಹಾಗೆ ತೊಗೊಂಡು ಬರ್ಬೋದು ಅಂತ ಹೇಳಿ ಅದೆಲ್ಲ ಮಾಡ್ಕೊಳ್ತಾ ಇದ್ವಿ. ಈಗ ಮಾಲ್ಗೆ ಬಂದಿದ್ದೀವಿ. ಬಂದ ತಕ್ಷಣ ಕಾಫಿ ಕುಡಿತಾ ಇದ್ವಿ. ಯೂಶ್ವಲಿ ನಾವು ಸಂಜೆನೇ ಹೋಗೋದ್ರಿಂದ ಫಸ್ಟ್ ಕಾಫಿ ಕುಡಿದು ಅದಾದಮೇಲೆ ಮಿಕ್ಕಿದ ಶಾಪಿಂಗ್ ಎಲ್ಲ ಮಾಡ್ತೀವಿ. ಮೇಲೆ ಸ್ವಲ್ಪ ಎಲೆಕ್ಟ್ರಾನಿಕ್ ಐಟಮ್ಸ್ ಕೆಲವು ಬೇಕಾಗಿತ್ತು ಜಾನುಗೆ, ಅದೆಲ್ಲ ತೊಗೊಂಡು ಆಮೇಲೆ ಬಂದು ಕಾಫಿ ಕುಡಿದು ಮತ್ತು ಸ್ಪಾರ್ಕ್ ಹೋಗಿ ಕೆಲವು ಮನೆಗೆ ಬೇಕಾಗಿರೋ ಐಟಮ್ಸ್ ಏನೇನು ಬೇಕೋ ಅದೆಲ್ಲ ತೊಗೊಂಡು ಅದಾದಮೇಲೆ ಸರಿ ಮನೆಗೆ ಹೋಗಿ ಇನ್ನೇನು ಅಡುಗೆ ಮಾಡೋದು, ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಆಗಿದೆ ಅಂತ ಅಂದ್ಕೊಂಡು ಊಟ ಮಾಡಿಕೊಂಡೇ ಹೋಗ್ಬಿಡೋಣ ಮನೆಗೆ ಅಂತ ಹೇಳಿ ಇಲ್ಲಿ ಆಂಧ್ರ ರುಚಲು ಅಂತ ಇದೆ ರೈಲ್ವೆ ಪ್ಯಾರಲಲ್ ರೋಡಲ್ಲಿ, ತುಂಬಾ ರುಚಿಯಾಗುತ್ತೆ. ಆ್ಯಂಡ್ ನಮಗಲ್ಲಿ ಆಂಧ್ರ ಮೀಲ್ಸ್ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಬಂದು ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಇಲ್ಲಂತೂ ಆಂಧ್ರ ಸ್ಟೈಲ್ ಮೀಲ್ಸ್ ತುಂಬಾ ರುಚಿಯಾಗಿರುತ್ತೆ. ಮತ್ತು ಸ್ಟಾರ್ಟರ್ಸ್, ವೆಜ್ ಸ್ಟಾರ್ಟರ್ಸ್, ಪನ್ನೀರ್ ಆಗಿರ್ಬೋದು, ಗೋಬಿ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಆ್ಯಂಬಿಯನ್ಸ್ ಕೂಡ ನಮಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಮಗೆ ಆಂಧ್ರ ಮೀಲ್ಸ್ ಊಟ ಮಾಡಬೇಕು ಅಂತ ಅನಿಸ್ದಾಗೆಲ್ಲ ಫಸ್ಟ್ ಆಪ್ಷನ್ ಇದೇನೆ ನಮಗೆ. ಸರಿ, ಊಟ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಹೊಟ್ಟೆ ಭಾರ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ನಾಳೆ ಸಮನ್ವಿದು ಆ್ಯನ್ಯುವಲ್ ಡೇ ಇದೆಯಲ್ವಾ, ಸರಿ ಒಂಚೂರು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಜಾನುನೇ ನಂಗೆ ಯೂಶ್ವಲಿ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡೋಕ್ಕೆ ಹೆಲ್ಪ್ ಮಾಡೋದು. ನನಗೆ ಒಬ್ಳಿಗೆ ಮಾಡಿಕೊಂಡ್ರೆ ಅಷ್ಟು ಕರೆಕ್ಟಾಗಿ ಮಾಡ್ಕೊಳ್ಳಲ್ಲ ಅಂತ ನನಗೆ. ಸೊ ಯಾವಾಗಲೂ ಅವನೇ ನಂಗೆ ಹೆಲ್ಪ್ ಮಾಡೋದು. ಸರಿ ವೀಡಿಯೋ ಮಾಡ್ಕೊಳ್ಳೋಣ ಒಂಚೂರು ಅಂತ ಹೇಳಿದ್ರೆ ಏನೋ ಪ್ರೊಫೆಷ್ನಲ್ ಇದಾಗಿ ನೋಡಿ ಹಿಂಗೆ ಮಾಡ್ತಾಯಿದ್ದೀನಿ ಅಂತ ನಾನು ಮಾಡೋ ಥರ ಮಾಡಿ ಆಡ್ಕೊಳ್ತಾ ಇದ್ದಾನೆ. ಆ ಥರ ಎಲ್ಲ ಏನೂ ಮಾಡಬೇಡ, ನೀನು ಮಾಮೂಲಿಯಾಗಿ ಹೇಗೆ ಮಾಡ್ತೀಯೋ ಅದೇ ಥರ ಮಾಡು ನನಗೆ ಅಂತ ಹೇಳಿ ಕೂತ್ಕೊಂಡಿದ್ದೀವಿ. ಅಷ್ಟಾಗಿ ಉಪಯೋಗಿಸಲ್ಲ ನಾನಿದು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋದು ಅದೆಲ್ಲನೂ ಅಷ್ಟು ಜಾಸ್ತಿ ಯೂಸ್ ಮಾಡಲ್ಲ. ಆದರೂ ಇಟ್ಕೊಂಡಿದ್ದೀನಿ, ಯಾವುದಾದ್ರೂ ಈ ಥರ ಫಂಕ್ಷನ್ ಇದ್ದರೆ ಆ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ. ತುಂಬಾ ದಿನ ಆಯಿತು ಲಾಸ್ಟ್ ನಾ ಹೇರ್ ಸ್ಟ್ರೈಟ್ನ್ ಮಾಡಿದ್ದು. ಮೇ ಬಿ ನಮ್ಮ ಅಪ್ಪಾಜಿ ರಿಟೈರ್ಮೆಂಟ್ ಫಂಕ್ಷನ್ ಇತ್ತು, ಆಲ್ಮೋಸ್ಟ್ ಒನ್ ಇಯರ್ ಮೇಲೆ ಆಯ್ತದು. ಆವಾಗಲೇ ಲಾಸ್ಟ್ ನಾನು ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ಕೊಂಡಿದ್ದು ಮನೇಲಿ. ಅದಾದಮೇಲೆ ಮಾಡ್ಕೊಂಡೇ ಇಲ್ಲ. ನನ್ನ ಕೂದಲು ಏನಂತಂದರೆ ಸ್ವಲ್ಪ ರಫು ಮತ್ತು ಸ್ವಲ್ಪ ಕರ್ಲಿ ಇದೆ ಅಲ್ವಾ, ಒಂದೊಂದ್ಸಲಿ ಈ ಥರ ಸ್ಮೂತಾಗಿ ಸಿಲ್ಕಿಯಾಗಿ ಸ್ಟ್ರೇಟಾಗಿದ್ದರೆ ಚೆನ್ನಾಗಿರುತ್ತೆ, ಮುಂದೆ ಎಲ್ಲ ನೀಟಾಗಿರುತ್ತೇನೋ ಅಂತ ಅನಿಸುತ್ತೆ. ಅದು ಅಲ್ಲದೆ ಮಗು ಸ್ಕೂಲ್ ಫಂಕ್ಷನ್ ಇದೆ ಅಲ್ವಾ, ಸರಿ ನೀಟಾಗಿ ಹೋಗೋಣ ಅಂತ ಹೇಳಿ ಹಿಂದಿನ ದಿನ ಮಾಡ್ಕೊಳ್ತಾ ಇದ್ದೀನಿ. ಸ್ಟ್ರೇಟ್ನಿಂಗ್ ಎಲ್ಲ ಆದಮೇಲೆ ಅದೊಂದು ಇದು ಕೋಮ್ ಕೂಡ ಇದೆ, ಹೇರ್ ಸ್ಟ್ರೈಟ್ನಿಂಗ್ ಕೋಮ್ ಅಂತ, ಅದ್ರ ಲಾಸ್ಟಲ್ಲಿ ಬಾಚ್ಕೊಳ್ತಿದ್ದೇನೆ. ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿರುತ್ತೆ, ಮತ್ತು ಹೋಗೋಕ್ಕೆ ಮುಂಚೆ ಅದು ಆ ಹೀಟ್ ಕೋಂಬಲ್ಲಿ ಒಂದ್ಸಲಿ ಬಾಚ್ಕೊಂಡ್ಬಿಟ್ರೆ ಇದೇ ಥರ ನೀಟಾಗಿ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾಳೆ ಬೆಳಗ್ಗೆ ಅರ್ಜೆಂಟಲ್ಲಿ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡೋಕ್ಕೂ ಆಗೋಲ್ಲ, ಮತ್ತು ಮಾಡ್ಕೊಳ್ಳ, ಅಯ್ಯೋ ಬೇಡ ಬಿಡು ಅಂತ ಹಾಗೆ ಅರ್ಜೆಂಟಲ್ಲಿ ಹೊರಟ್ಬಿಡ್ತೀವಿ. ಅದು ಅಲ್ಲದೆ ಸಮನ್ವಿನ್ ಬೇರೆ ರೆಡಿ ಬೇರೆ ಮಾಡಬೇಕಲ್ವ, ಬೆಳಗ್ಗೆ ಎಂಟುವರೆಗೆ ಹೋಗೋದ್ರಿಂದ ಅಷ್ಟೊಂದು ಕೆಲಸ ಬೆಳಗ್ಗೆ ಮಾಡೋಕ್ಕಾಗಲ್ಲ ಅಂತೇಳಿ ಹಿಂದಿನ ದಿನ ರಾತ್ರಿ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಮಾಡ್ಕೊಂಡು ಕೂತಿದ್ವಿ. ಫೈನಲಿ ಆಯಿತು, ಚೆನ್ನಾಗಾಗಿದೆ. ಕೂದಲು ಯಾವಾಗಲೂ ಇದೇ ಥರ ಸ್ಟ್ರೈಟಾಗಿ ನೀಟಾಗಿದ್ದರೆ ಎಷ್ಟು ಚೆನ್ನಾಗಿರತ್ತಲ್ವ ಅಂತ ಅನಿಸ್ತಾ ಇರತ್ತೆ ನನಗೆ. ಬಟ್ ಅವಾಗವಾಗ ಈ ಥರ ಸ್ಟ್ರೈಟನ್ ಮಾಡ್ಕೊಳ್ಳೋದು, ಹೀಟ್ ಜಾಸ್ತಿ ಕೊಟ್ಟು ಕೂದಲಿಗೆ ಇದು ಮಾಡೋದು, ಮತ್ತು ಕೂದಲು ಹಾಳಾಗೋಗತ್ತೇನೋ ಅಂತ ಭಯ, ಹಾಗಾಗಿ ಅಷ್ಟು ಉಪಯೋಗಿಸೋದಿಲ್ಲ. ಆಗೊಂದ್ಸಲಿ ಈಗೊಂದ್ಸಲಿ ಈ ಥರ ಯಾವುದಾದ್ರೂ ಇಂಪಾರ್ಟೆಂಟ್ ಫಂಕ್ಷನ್ಸ್ ಏನಾದರೂ ಇದ್ದರೆ ಮಾತ್ರ ಉಪಯೋಗಿಸ್ಕೊಳ್ತೀನಿ. ಸರಿ, ಇರೋ ಕೆಲಸ ಎಲ್ಲ ಮುಗಿಸಿ ನಾಳೆಗೆಲ್ಲ ರೆಡಿ ಮಾಡಿಕೊಂಡು ಸರಿ ಮಲ್ಕೊಳ್ಳೋಣ ಅಂತ ಬಂದರೆ ಸಮನ್ವಿದ್ ರಾತ್ರಿ ಮೋಡ್ ಆ್ಯಕ್ಟಿವೇಟ್ ಆಗಿಬಿಡತ್ತೆ. ತುಂಬ ಆಟ ಆಡಿಕೊಂಡು ಮಾತಾಡ್ಕೊಂಡು ಇರ್ತಾನೆ ಇರ್ತಾಳೆ, ಅದು ಇದು ಹಾಡು ಹೇಳ್ಕೊಂಡು ಒಂದು ಅರ್ಧ ಗಂಟೆ ಮಿನಿಮಮ್ ಅವಳು ಆಟ ಆಡಿ ಆಮೇಲೆ ಮಲ್ಕೊಳ್ಳೋದು.
ಏಯ್
ಓಳು ಹೇಳ್ತಿರೋ ಹಾಡು ಯಾವ್ದು ಗೊತ್ತಾ? ಬರ್ತಾ ಬರ್ತಾ ಆಗೋಗೈತೆ ಶಾನೆ ಪೀರೆ.
Burada burada sen tirati, burada burada şani şirati, burada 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 şani tirapi, burada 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 şani tirapi, burada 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 şani tirapi, burada burada.
ತಿರಪಿ. So ಹೀಗೇನೆ ಏನಾದರೂ ಬ್ಯಾಗ್ ಬಂದಿದ್ದು ಹಾಡು ಹೇಳ್ಕೊಂಡು, ಇಲ್ಲ ಒಂದೊಂದು ದಿವಸ ಒಂದೊಂದು ಆಟ, ಇದೇ ಥರ ಆಟ ಪ್ರತಿದಿನ ಆಡ್ತಾಳೆ ಅಂತ ಇಲ್ಲವೇ ಇಲ್ಲ. ಏನಾದರೂ ಒಂದು ತರಲೆ ಮಾಡಿಕೊಂಡೆ ಮಲ್ಕೊಳ್ಳೋದು ರಾತ್ರಿ ಹೊತ್ತವಳು. ಸರಿ ಸಾಕು ಆಟ ಆಡಿದ್ದು ಮಲ್ಕೋ ಅಂತ ಎಷ್ಟು ಹೇಳಿ ಹೇಳಿ ನಾಳೆ ಬೆಳಗ್ಗೆ ಬೇಗ ಏಳಬೇಕು ಅಂತ ಒಂದು ಐವತ್ತು ಸಲ ಹೇಳಿ ಮಲಗಿಸಿದ್ದಾಯಿತು ಅವಳನ್ನ. ಸೊ that ನಾಳೆ ಬೆಳಗ್ಗೆ ಲೇಟಾಗಿ ಮಲ್ಕೊಂಡು ಇದಾಗೆದ್ರೆ ಮತ್ತೆ ಮುಖ ಫ್ರೆಶ್ ಇರಲ್ಲ, ಕಣ್ಣೆಲ್ಲ ಪಫಿ ಐಸ್ ಇರತ್ತೆ ಅಂತ ಹೇಳ್ತೀವಿ. ಆದರೂ ಅವಳು ಕೇಳೋದಿಲ್ಲ. ಸೊ ನೆಕ್ಸ್ಟ್ ಡೇ ಇದು ನಾವು ರೆಡಿಯಾಗಿ ಹೊರಟಿದ್ದೀವಿ ಇವಾಗ ಸ್ಕೂಲ್ಗೆ. ಕಂಪ್ಲೀಟಾಗಿ ಪ್ರತಿಯೊಂದನ್ನು ಬೆಳಗ್ಗೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ನನಗೆ. ನಂಗೆ ಮೇನ್ ಇಂಪಾರ್ಟೆಂಟ್ ಸಮನ್ವಿನ್ ಬೇಗ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು ಅನ್ನೋದೇ ಇತ್ತು. ಸ್ಕೂಲ್ ಅಂದರೆ ಆಡಿಟೋರಿಯಮಲ್ಲಿ ಅರೇಂಜ್ ಮಾಡಿದರು. ಎಂಟೂವರೆಗೆ ಬೇರೆ ಹೋಗಬೇಕಾಯ್ತು, ಅಲ್ಲಿ ಇರಬೇಕಾಯ್ತು. ಹಾಗಾಗಿ ಬೇಗ ಬೇಗ ರೆಡಿಯಾಗಿ ಹೊರಟಿದ್ದೀವಿ ಇವಾಗ ನಾವು. ಸಮನ್ವಿದ್ ಇದು ಫಸ್ಟ್ ಟೈಮ್ ಡಾನ್ಸ್ ಪರ್ಫಾರ್ಮೆನ್ಸು, ಅದು ಸ್ಟೇಜ್ ಮೇಲೆ ಅಷ್ಟು ಜನದ ಮುಂದೆ ಹೇಗೆ ಮಾಡ್ತಾಳೋ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿರೋ ಮಕ್ಕಳಲ್ಲಿ ಕೆಲವು ಮಕ್ಕಳು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಅದನ್ನು ನೋಡಿ ಇವಳಿಗೂ ಅಳು ಬಂದ್ಬಿಡ್ತು. ಸೊ ಹತ್ಕೊಂಡು ಹತ್ಕೊಂಡೆ ಇಡೀ ಡ್ಯಾನ್ಸ್ ಮಾಡಿದ್ಲು, ಎಲ್ಲ ಸ್ಟೆಪ್ಸ್ ಮಾಡಿದ್ಲು, ಆದರೆ ಹತ್ಕೊಂಡೇ ಮಾಡ್ತಾ ಇದ್ಲು. ಅವಳಿಗೆ ಅಲ್ಲಿ ಮುಗಿಸಿ ಬೇಗ ಅಮ್ಮನ ಹತ್ರ ಬಂದರೆ ಸಾಕು ಅಂತ ಅನ್ನಿಸ್ಬಿಟ್ಟಿತ್ತು. ನಮಗೂ ಅದು ನೋಡಿ ಖುಷಿನೂ ಆಗ್ತಿತ್ತು, ಅಯ್ಯೋ ಪಾಪ ಅಂತನೂ ಅಳಿಸ್ತಾನೆ ಇತ್ತು. ಸೊ ಫೈನಲಿ ಪರ್ಫಾರ್ಮೆನ್ಸ್ ಎಲ್ಲ ಮುಗೀತು. ಅವಳ್ದಲ್ಲದೆ ಬೇರೆ ಮಕ್ಳದ್ದು ಡಾನ್ಸ್ ಎಲ್ಲನೂ ನೋಡೋಕೆ ತುಂಬಾ ಚೆನ್ನಾಗಿತ್ತು. ನಮ್ಮ ಸ್ಕೂಲ್ ಡೇಸ್ ನನಗೆ ಜ್ಞಾಪಕ ಬರ್ತಾ ಇತ್ತು. ಸಮನ್ವಿ ಸ್ಕೂಲ್ ಫಂಕ್ಷನ್ ಆದಮೇಲೆ ನನ್ನ ಕಸಿನ್ ಮಗುದ ನಾಮಕರಣ ಸಹ ಇತ್ತು. ಸೊ ಅಲ್ಲಿ ಕೂಡ ಹೊರಟ್ವಿ ನಾವು. ಸೊ ಹೀಗಿತ್ತು ನಮ್ಮ ಎರಡು ದಿನದ ವೀಕೆಂಡ್ ವ್ಲಾಗ್, ಜೊತೆಗೆ Samanvi dance performance. So I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನಂತೂ ಎರಡು ದಿನ ತುಂಬಾ ಖುಷಿಯಾಗಿದೆ, ತುಂಬಾ ಎಂಜಾಯ್ ಮಾಡಿದೆ. ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಹೇಗೆ ಅನಿಸ್ತು ಅಂತ. ಸರಿ, ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ. Until then take care, bye.